shivamogga ದ ಸಾಗರ ತಾಲೂಕಿನಲ್ಲಿ ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ನೂತನವಾಗಿ ನಿರ್ಮಾಣ ಮಾಡಿರುವ ಅಕ್ಷಯ ಬೆಳ್ಳಿ ಭವನದ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾದ shivamogga ಸಂಸದ BY Raghavendra ಅಕ್ಷಯ ಸಾಗರ ಸಹಕಾರಿ ಸಂಘದ ಕಾರ್ಯವೈಖರಿಯನ್ನ ಮೆಚ್ಚಿ ಉತ್ತಮ ಪ್ರಶಂಸೆ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಅವರು, ಸಾಗರ ತಾಲೂಕು ಅಭಿವೃದ್ಧಿಗಾಗಿ ಜೋಗ ಜಲಪಾತ ಸೇರಿದಂತೆ ತಾಳಗುಪ್ಪ ರೈಲ್ವೆ ನಿಲ್ದಾಣದ ಅಭಿವೃದ್ಧಿಗೆ ಶ್ರಮಿಸೋದಾಗಿ ಭರವಸೆ ನೀಡಿದರು. ರಾಘಣ್ಣನ ರಾಜಕೀಯ ಅಂದ್ರೆ ಕೇವಲ ಅಭಿವೃದ್ಧಿ ಮಾತ್ರ, ಪರ ವಿರೋಧಗಳನ್ನ ನಾನು ನಂಬೋದಿಲ್ಲ ಎಂದು ಮಾತನಾಡಿದರು. ರಾಷ್ಟ್ರೀಯ ಪಥದ ಹೆದ್ದಾರಿಗಳ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರದಿಂದ 950 ಕೋಟಿ ರೂಪಾಯಿಗಳ ಅನುದಾನ ಈ ವರ್ಷ ಬಿಡುಗಡೆ ಮಾಡಲಿದೆ ಎಂದು ತಿಳಿಸಿದರು. ಜಿಲ್ಲೆಯಲ್ಲಿ ಟ್ರಾಫಿಕ್ ಒತ್ತಡ ಹೆಚ್ಚಾಗಿದೆ. 2 ಲೈನ್ನಿಂದ 4 ಲೈನ್ ಮಾಡುವ ಸಮಯ ಬಂದಿದೆ. ಅಭಿವೃದ್ಧಿಗಾಗಿ ಎಲ್ಲರೂ ಪಕ್ಷಾತೀತವಾಗಿ ಕಾರ್ಯನಿರ್ವಹಿಸಲಿದ್ದೇವೆ ಎಂದು ತಿಳಿಸಿದರು. ಅಕ್ಷಯ ಸಾಗರ ಸಹಕಾರಿ ಸಂಘಗಳು ವಿಶೇಷವಾಗಿ ಕೃಷಿ ಸಂಘಗಳಿಗೆ ಸಹಕಾರ ನೀಡಲಿವೆ ಎಂದು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಳಲಿ ಮಠದ ಶ್ರೀಗಳು, ಜಡೆ ಮಠದ ಶ್ರೀಗಳು, ಕೋಣಂದೂರು ಮೂಲೆಗದ್ದೆ ಮಠ, ಕ್ಯಾಸನೂರು ಮಠ ಸಂಘದ ಅಧ್ಯಕ್ಷರಾದ ದಿನೇಶ್ ಮತ್ತು ಮಾಜಿ ಶಾಸಕ ಹರತಾಳು ಹಾಲಪ್ಪ ಸೇರಿದಂತೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.
12% ಟೋಟಲ್ ಪಾಪ್ಯುಲೇಷನ್, ಇಡೀ ಪ್ರಪಂಚದ 12% ಪಾಪ್ಯುಲೇಷನ್ ಇವತ್ತು ಈ ಒಂದು ಸಹಕಾರಿ ಕ್ಷೇತ್ರ ತನ್ನನ್ನು ತಾವು ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇದೆ. ನಮ್ಮ ದೇಶದ 90% ಗಿಂತ ಹೆಚ್ಚಿನ ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ತನ್ನ ಸಹಕಾರಿ ಕ್ಷೇತ್ರ ತನ್ನ ವ್ಯಾಪ್ತಿಯನ್ನ ಹೆಚ್ಚಿಗೆ ಮಾಡಿಕೊಂಡಿದೆ. ಹಾಗಾಗಿ ಅದ್ರ ಮುಖಾಂತರ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ವಿಶೇಷವಾಗಿ ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಸೇವೆಯನ್ನ ನಮ್ಮ ಸಹಕಾರಿ ಕ್ಷೇತ್ರ ಮಾಡ್ಕೊಂಡು ಬರ್ತಾ ಇದೆ. ಅತ್ಯಂತ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಹಿಂದೆ ನಮ್ಮ shivamogga ದ ಸಹಕಾರಿ ಕ್ಷೇತ್ರ ತುಂಬಾ ಎತ್ತರ ಮಟ್ಟಕ್ಕೆ ಬೆಳೆದಾಗ ಅವನ್ನೆಲ್ಲ ಕರ್ಕೊಂಡು ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂತ yadiyurappa ಸಾಹೇಬರನ್ನ ಭೇಟಿಯನ್ನ ಮಾಡಿದಾಗ ಅನೇಕ ಯೋಜನೆಗಳನ್ನ ನಮ್ಮ ಜಿಲ್ಲೆಗೆ ಸೀಮಿತ ಆಗದೆ ಇಡೀ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿತ್ತು. ವಿಶೇಷವಾಗಿ ಮಾರ್ಕೆಟಿಂಗ್ ಫೆಡರೇಷನ್ಗೆ ಸುಮಾರು 700 ಕೋಟಿ ರೂಪಾಯಿಯನ್ನ ಆ ಸಂದರ್ಭದಲ್ಲಿ ಬಡ್ಡಿ ರಹಿತವಾದಂತಹ ಸಾಲವನ್ನ ಘನ ಸರ್ಕಾರ, ರಾಜ್ಯ ಸರ್ಕಾರ ಅವತ್ತು yadiyurappa ನವರು ಮುಖ್ಯಮಂತ್ರಿಗಳು ಇದ್ದಾಗ ಕೊಡುವಂತ ಮುಖಾಂತರ ನಮ್ಮ ಸಹಕಾರಿ ಕ್ಷೇತ್ರಕ್ಕೆ ಶಕ್ತಿ ತುಂಬುವಂತ ಕಾರ್ಯ ಅವತ್ತಾಗಿದ್ದಿರ್ಬೋದು. ಮತ್ತು ವಿಶೇಷವಾಗಿ ಹಾಲಿಗೆ ಪ್ರೋತ್ಸಾಹಧನ, ಲಾಭ ದುಡ್ಡು ಬಿಟ್ಟು ಪ್ರೋತ್ಸಾಹಧನವನ್ನು ಕೊಡುವಂತ ಕಾರ್ಯಕ್ರಮವನ್ನ ಸನ್ಮಾನ್ಯ yadiyurappa ಸಾಹೇಬರು ಜಾರಿ ತಂದಿದ್ದಿರ್ಬೋದು. ಮತ್ತು ವಿಶೇಷವಾಗಿ ರೈತರಿಗೆ 0% ಬಡ್ಡಿ ದರದಲ್ಲಿ ಸಾಲ ಕೊಡುವಂತ ಕಾರ್ಯಕ್ರಮವನ್ನ ಜಾರಿ ತಂದಿದ್ದಿರ್ಬೋದು. ಮತ್ತೆ ವೈದ್ಯನಾಥನ ವರದಿಯನ್ನ ಯಥಾವತ್ತಾಗಿ ಜಾರಿಗೆ ತಂದು ಬಲವರ್ಧನೆಗೆ 450 ಕೋಟಿ ರೂಪಾಯಿಯನ್ನ ಅವತ್ತು yadiyurappa ಸಾಹೇಬರು ಕೊಟ್ಟಂತ ಯೋಜನೆಗಳಿರ್ಬೋದು. ಈ ರೀತಿ ಸ್ತ್ರೀಶಕ್ತಿ ಸಂಘ, ಸ್ವಸಹಾಯ ಸಂಘಗಳ ಮುಖಾಂತರ ಇವತ್ತು ಸಹಕಾರಿ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಶಕ್ತಿ ತುಂಬುವಂತ ಕಾರ್ಯ ಆಗಿದೆ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೇನೆ, ಇವತ್ತು ಸಹಕಾರಿ ಕ್ಷೇತ್ರದ ಪಾರದರ್ಶಕಕ್ಕೋಸ್ಕರ ಕೇಂದ್ರದಲ್ಲಿ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಸಹಕಾರಿ ಕ್ಷೇತ್ರವನ್ನ ಅದಕ್ಕೆ ಸಪರೇಟ್ ಒಂದು ಮಂತ್ರಿಗಳನ್ನ ಅದಕ್ಕೆ ಡೆಪ್ಯೂಟ್ ಮಾಡಿ ಗೌರವ ಅಮಿತ್ ಶಾ ಜಿ ಅವರೇ ಇವತ್ತು ಸಹಕಾರಿ ಕ್ಷೇತ್ರದ ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ DBT online ವ್ಯವಸ್ಥೆಗಳ ಮುಖಾಂತರ ಕರಪ್ಷನ್ಸ್ಗಳನ್ನ ತಡೆಯಲಿಕ್ಕೆ ಆದ್ಯತೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೇನೆ, ಯಾವ ಸಂಸ್ಥೆಯಲ್ಲಿ ಭ್ರಷ್ಟಾಚಾರ ಇರಲ್ಲೋ ಆ ಕ್ಷೇತ್ರ ತುಂಬಾ ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಅನ್ನಕ್ಕೆ ಇವತ್ತು ನಮ್ಮ ಸಾಗರದ ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಬ್ಯಾಂಕ್ ಒಂದು ದೊಡ್ಡ ಒಂದು ಉದಾಹರಣೆ ಅಂತೇಳಿ ಇವತ್ತು ಅಭಿಮಾನದಿಂದ ಹೇಳ್ತಾ, ಈ ಸಂಸ್ಥೆ ಇಷ್ಟು ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣಕರ್ತರಾದಂತ ವೇದಿಕೆ ಮುಂಭಾಗದಲ್ಲಿರುವಂತಹ ಸದಸ್ಯರು ತಾವು. ಯಾಕೆಂದ್ರೆ ತಾವು ಇಟ್ಟಂತ ಹಣ, ತಾವು ತೆಗೆದುಕೊಂಡಂತ ಇಷ್ಟು ಮಾತ್ರ ಹೇಳ್ತೀನಿ, ನಿಮ್ ರಾಘಣ್ಣ ರಾಜಕಾರಣ ಅಂದ್ರೆ ಪತ್ರಿಕಾಗೋಷ್ಠಿ ಕಮ್ಮಿ, ನಂದು ಪರ ವಿರೋಧ ಹೇಳಿಕೆಗಳು ಕಮ್ಮಿ, ರಾಜಕಾರಣ ಅಂದ್ರೆ ಅಭಿವೃದ್ಧಿ ಅಂತ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡವನು. ಇಷ್ಟು ಮಾತ್ರ ಹೇಳ್ತೀನಿ, ಬರುವಂತ ಇನ್ನು 4-5 ವರ್ಷದಲ್ಲಿ ಸಾಗರ ಕ್ಷೇತ್ರಕ್ಕೆ ಒಂದು ದಿನಕ್ಕೆ 5,000 ರಿಂದ 6,000 ಜನ ಪ್ರವಾಸಿಗರು ಬರುವಂತ ರೀತಿಯಲ್ಲಿ ಬದಲಾವಣೆಗಳು ಆಗೋದಿದೆ. ಕಣ್ಮುಂದೆ ಕಾಣ್ತಿರುವಂತ jog falls ಇರ್ಬೋದು, ಕಣ್ಮುಂದೆ ಕಾಣ್ತಿರುವಂತ ರೈಲ್ವೆ ಕ್ಷೇತ್ರ ಅಭಿವೃದ್ಧಿ ಇರ್ಬೋದು, ಕಣ್ಮುಂದೆ ಕಾಣ್ತಿರುವಂತ ರಾಷ್ಟ್ರೀಯ ಹೆದ್ದಾರಿಗಳು ಇವತ್ತು ಲಯನ್ ಸಫಾರಿ ಹಿಡಿದು 950 ಕೋಟಿ ರೂಪಾಯಿಯನ್ನ ಈ ವರ್ಷಕ್ಕೆ ನಮ್ಮ ಕೇಂದ್ರ ಸರ್ಕಾರ 4 ಲೈನ್ ಮಾಡ್ಲಿಕ್ಕೋಸ್ಕರ. ಯಾಕಂದ್ರೆ ಈ ರಸ್ತೆಯಲ್ಲಿ ನಮ್ಮ KG Shivappa ಕಳ್ಕೊಂಡ್ವಿ, ಫಾರ್ಮರ್ MP ಅವ್ರನ್ನ ಕಳ್ಕೊಂಡ್ವಿ ನಾವು, ನಾಯಕ್ ಅಂತ ಒಬ್ಬ MLA ಅವ್ರನ್ನ ಆಕ್ಸಿಡೆಂಟ್ ಕಳ್ಕೊಂಡಿದ್ವಿ. ಸಾಕಷ್ಟು ಇವತ್ತು ರಸ್ತೆಯ ಟ್ರಾಫಿಕ್ ಒತ್ತಡ ಹೆಚ್ಚಾಗಿದೆ. 2 ಲೈನ್ 4 ಲೈನ್ ಆಗ್ಬೇಕಾಗಿದೆ. ಕಳಸೋಳಿ sigandur ಸೇತುವೆ ಆಗ್ತಾ ಇದೆ, ಕೊಲ್ಲೂರಿನಲ್ಲಿ ಕೇಬಲ್ ಕಾರ್ ಆಗ್ತಾ ಇದೆ. ಅಂದ್ರೆ ಒಬ್ಬ ಪ್ರವಾಸಿಗರು ಸಾಗರಕ್ಕೆ ಬಂದ್ರು ಅಂದ್ರೆ 2-3 ದಿನ ಇಲ್ಲಿ ಉಳ್ಕೊಂಡು ಇಲ್ಲಿ ಒಂದು ಮಠ ಮಂದಿರಗಳು, ಪ್ರವಾಸೋದ್ಯಮದ ಕೇಂದ್ರಗಳನ್ನ ನೋಡ್ಕೊಂಡು ಅದ್ರ ಮುಖಾಂತರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಆಗುತ್ತಿದೆ, ರೈತರ ಏಳಿಗೆ ಆಗ್ಬೇಕಾಗಿದೆ. ಈ ದಿಕ್ಕಲ್ಲಿ ಏನ್ ಬೇಕು ಆ ದಿಕ್ಕಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಗಮನವನ್ನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಪವಿತ್ರವಂತ ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮುಂದೆ ಶ್ರೀ ಅಡಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಮ್ಮ ರಾಜ್ಯದ ಕೋಲಾರ ಜಿಲ್ಲೆಯನ್ನ ಒಂದು ಬಿಟ್ಟು, ಕೋಲಾರ ಜಿಲ್ಲೆ ಯಾಕೆ ಬಿಟ್ಟು ಅಂತ ಗೊತ್ತಿಲ್ಲ, ಆಮೇಲೆ ಕ್ಲಾರಿಫೈ ಮಾಡ್ಕೊಬೇಕು. ಇನ್ನೆಲ್ಲ ನಮ್ಮ ಜಿಲ್ಲೆಯ 29, ನಮ್ಮ ರಾಜ್ಯದ 29 ಜಿಲ್ಲೆಗಳಲ್ಲೂ ಕೂಡ ಇವತ್ತು ಈ ಒಂದು ಅಕ್ಷಯ ಸಾಗರ ಸೌಹಾರ್ದ ಬ್ಯಾಂಕ್ ತನ್ನ ಸೇವೆಯನ್ನು ಸಲ್ಲಿಸುವಂತ ಒಂದು ಅವಕಾಶವನ್ನು ಪಡೆದುಕೊಂಡಿದೆ. ಒಂದು ತಾಲೂಕು ಮಟ್ಟದ ಒಂದು ಸಂಸ್ಥೆ, ಮಲೆನಾಡಿನ ಸಂಸ್ಥೆ ಇದು, ಇಡೀ ರಾಜ್ಯದ ಸೇವೆ ಸಲ್ಲಿಸುವಂತ ಒಂದು ಅವಕಾಶ ಸಿಕ್ಕಿರುವಂತ ಸಂಸ್ಥೆಗೆ ಅದಕ್ಕೆ ಆಗಿಂದ ಈಗಿನವರೆಗೂ ಕೂಡ ಕಳೆದ 25 ವರ್ಷಗಳ ಒಂದು ತಪಸ್ಸು ಮಾಡಿದಂತ ಎಲ್ಲರಿಗೂ ಕೂಡ ಈ ವೇದಿಕೆ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಅಡಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಮ್ಮ ರಾಜ್ಯದ ಕೋಲಾರ ಜಿಲ್ಲೆಯನ್ನ ಒಂದು ಬಿಟ್ಟು, ಕೋಲಾರ ಜಿಲ್ಲೆ ಯಾಕೆ ಬಿಟ್ಟು ಅಂತ ಗೊತ್ತಿಲ್ಲ, ಆಮೇಲೆ ಕ್ಲಾರಿಫೈ ಮಾಡ್ಕೊಬೇಕು. ಇನ್ನೆಲ್ಲ ನಮ್ಮ ಜಿಲ್ಲೆಯ 29, ನಮ್ಮ ರಾಜ್ಯದ 29 ಜಿಲ್ಲೆಗಳಲ್ಲೂ ಕೂಡ ಇವತ್ತು ಈ ಒಂದು ಅಕ್ಷಯ ಸಾಗರ ಸೌಹಾರ್ದ ಬ್ಯಾಂಕ್ ತನ್ನ ಸೇವೆಯನ್ನು ಸಲ್ಲಿಸುವಂತ ಒಂದು ಅವಕಾಶವನ್ನು ಪಡೆದುಕೊಂಡಿದೆ. ಒಂದು ತಾಲೂಕು ಮಟ್ಟದ ಒಂದು ಸಂಸ್ಥೆ, ಮಲೆನಾಡಿನ ಸಂಸ್ಥೆ ಇದು, ಇಡೀ ರಾಜ್ಯದ ಸೇವೆ ಸಲ್ಲಿಸುವಂತ ಒಂದು ಅವಕಾಶ ಸಿಕ್ಕಿರುವಂತ ಸಂಸ್ಥೆಗೆ ಅದಕ್ಕೆ ಆಗಿಂದ ಈಗಿನವರೆಗೂ ಕೂಡ ಕಳೆದ 25 ವರ್ಷಗಳ ಒಂದು ತಪಸ್ಸು ಮಾಡಿದಂತ ಎಲ್ಲರಿಗೂ ಕೂಡ ಈ ವೇದಿಕೆ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಅಲ್ಲಿ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಯಾವುದೇ ಕ್ಷೇತ್ರ ಆಗಲಿ. ಅದರಲ್ಲೂ ವಿಶೇಷವಾಗಿ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲರಿಗೂ ನಾನು, ನನಗಾಗಿ ಎಲ್ಲರೂ, ಈ ಒಂದು ಪ್ರಜಾಪ್ರಭುತ್ವದ ಒಂದು ಮೂಲ ಸಿದ್ಧಾಂತವನ್ನು ಇಟ್ಕೊಂಡು ಹೋದಾಗ ಮಾತ್ರ ಈ ಸಂಸ್ಥೆಯನ್ನ ಎಷ್ಟೆತ್ತರಕ್ಕೆ ಬೇಕಾದ್ರೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಇದೆ. ಸ್ವತಂತ್ರ ಪೂರ್ವದಿಂದ ಹಿಡಿದು, ಬ್ರಿಟಿಷರ ಕಾಲದಿಂದ ಹಿಡಿದು, ಮೈಸೂರು ಮಹಾರಾಜರ ಕಾಲದಿಂದ ಹಿಡಿದು, ಕರ್ನಾಟಕ ರಾಜ್ಯ ಆದ್ಮೇಲೆ, ಕರ್ನಾಟಕ ಆದ್ಮೇಲೆ ಈಗಿನವರೆಗೂ ಕೂಡ ಒಂದಲ್ಲ ಒಂದು ಈ ನಾಡಿನ ಅಭಿವೃದ್ಧಿಗೋಸ್ಕರ ಮುಖ್ಯವಾದಂತಹ ಒಂದು ಪಾತ್ರ ನಮ್ಮ ಸಹಕಾರಿ ಕ್ಷೇತ್ರವನ್ನ ಮಾಡಿಕೊಂಡು ಬಂದಿರೋದು ನಮಗೆ ನಿಮಗೆ ಎಲ್ಲರೂ ಕೂಡ ಗೊತ್ತಂತ ವಿಚಾರ. ದೇಶದಲ್ಲಿ ಸಹಕಾರಿಗಳ ಪ್ರಮಾಣ ಒಟ್ಟು ಭಾರತದಲ್ಲಿ 30ಕ್ಕಿಂತ ಹೆಚ್ಚಿನ ವಲಯಗಳಲ್ಲಿ 8.5 ಲಕ್ಷಕ್ಕಿಂತ ಹೆಚ್ಚಿನ ಸಹಕಾರ ಸಂಘಗಳು ಪಾತ್ರವನ್ನು ನಿರ್ವಹಣೆಯನ್ನ ಮಾಡ್ತಾ ಇದೆ. ಅಂದ್ರೆ ಇಡೀ ಪ್ರಪಂಚದ ಸಹಕಾರಿ ಕ್ಷೇತ್ರ ಏನಿದೆ ಅದರಲ್ಲಿ 30% ಈ ಒಂದು ಸೇವೆಯನ್ನ ಭಾರತದಲ್ಲೇ, ಅಂದ್ರೆ ದೇಶದ ಪ್ರಪಂಚದ 100 ನಾವು ಪರ್ಸೆಂಟ್ ಸಹಕಾರಿ ಕ್ಷೇತ್ರಕ್ಕೆ ತೆಗೆದುಕೊಂಡ್ರೆ ಅದರ 30% ಈ ಸಹಕಾರಿ ವಲಯ ನಮ್ಮ ಭಾರತದಲ್ಲೇ ಇದೆ ಅಂತೇಳಿ ಅತ್ಯಂತ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಸಾಗರದ, ನಮ್ಮ ರಾಜ್ಯದ ಒಂದು ಆಸ್ತಿಯಾದಂತ ಅಕ್ಷಯ ಸಾಗರ ಸೌಹಾರ್ದ ಬ್ಯಾಂಕಿನ ಬೆಳ್ಳಿ ಹಬ್ಬ, ಬೆಳ್ಳಿ ಭವನದ ಉದ್ಘಾಟನೆ, ಲೋಕಾರ್ಪಣೆ, ಈ ಪವಿತ್ರವಾದಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಶ್ರೀಶೈಲ ಜಗದ್ಗುರುಗಳ ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ಅದೇ ರೀತಿ ನಮ್ಮ ಮಲೆನಾಡಿನ ನಡೆದಾಡುವಂತಹ ದೇವರಾದಂಥ ನಮ್ಮ ಅನಂತಪುರದ ಮುರುಘಾಮಠದ ಶ್ರೀಗಳ ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ಸಮ್ಮುಖ ವಹಿಸಿಕೊಂಡಂತ ನಮ್ಮ ಜಿಲ್ಲೆಯ, ನಮ್ಮ ನಾಡಿನ ಎಲ್ಲ ಹರಗುರು ಶ್ರೀಗಳ ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ಈ ಕಾರ್ಯಕ್ರಮದ ಉದ್ಘಾಟಕರು, ನಾಡು ಕಂಡಂತ ಹೆಮ್ಮೆಯ ನಾಯಕರು, ಪೂಜ್ಯ ತಂದೆಯವರಾದಂತ ಟೋಟಲ್ 12% ಟೋಟಲ್ ಪಾಪ್ಯುಲೇಷನ್, ಇಡೀ ಪ್ರಪಂಚದ 12% ಪಾಪ್ಯುಲೇಷನ್ ಇವತ್ತು ಈ ಒಂದು ಸಹಕಾರಿ ಕ್ಷೇತ್ರ ತನ್ನಂತ ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇದೆ. ನಮ್ಮ ದೇಶದ 90%ಗಿಂತ ಹೆಚ್ಚಿನ ಗ್ರಾಮಾಂತರ ಪ್ರದೇಶದಲ್ಲಿ.